ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತು ಶುಕ್ರವಾರ. ಶುಕ್ರವಾರದ ಎಲ್ ಶುಕ್ರವಾರದ ದಿನದ ಎಲ್ಲರಿಗೂ ಶುಭೋದಯ. ಹಾಗೆ ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಮತ್ತು ಇವತ್ತು ಶುಕ್ರವಾರ ಬೆಳಗ್ಗೆ ನಾಷ್ಟ ಮಾಡಬೇಕಾಗಿತ್ತು, ಆದರೆ ನಾಷ್ಟ ಮಾಡಲಿಲ್ಲ. ನಾವು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂದರೆ ಇವತ್ತು ಚಪಾತಿ ಮಾಡಬೇಕು. ಚಪಾತಿ ಜೊತೆಗೆ ಏನು ಮಾಡಬೇಕಂದ್ರೆ ಬೀಟ್ರೂಟ್ ಪಲ್ಯನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬೀಟ್ರೂಟ್ ಪಲ್ಯನ ಮೂರ್ನಾಲ್ಕು ರೀತಿಯಲ್ಲಿ ಮಾಡ್ತಾರೆ. ಅದರಲ್ಲಿ ನಾನು ಒಂದು ರೀತಿಯಲ್ಲಿ ಮಾಡು ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಗೆ ತೋರಿಸ್ಬೇಕಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂದ್ರೆ, ಈ ಬೀಟ್ರೂಟನ್ನು ತೊಳ್ಕೊಂಡು ಸಿಪ್ಪೆನ ತೆಕ್ಕೋಬೇಕು. ಸಿಪ್ಪೆನ ತಕ್ಕೊಂಡು ಈ ರೀತಿಯಾಗಿ ತುರಿಬೇಕು. ಕೊಬ್ಬರಿ ತುರಿತಿರಲ್ಲ, ಈ ರೀತಿ ತುರಿದಿಟ್ಕೋಬೇಕು. ಇಲ್ಲಿ ನೋಡ್ರಿ ಕಾಣಿಸ್ತಿದೆಯಲ್ಲ, ಈ ರೀತಿಯಾಗಿ ತುರಿದಿಟ್ಕೋಬೇಕು. ನಾನಿಲ್ಲಿ ದೊಡ್ಡವು ದೊಡ್ಡ ಫುಲ್ಲು ದೊಡ್ಡ ಇರೋದು ಎರಡು ಬೀಟ್ರೂಟ್ನ ತೊಗೊಂಡಿದ್ದೆ. ಸಿಪ್ಪೆನೆಲ್ಲ ತೆಗೆದುಬಿಟ್ಟು ತೊಳೆದು ಸಿಪ್ಪೆನೆಲ್ಲ ತೆಗೆದು ಈ ರೀತಿಯಾಗಿ ಕೊಬ್ಬರಿ ಹೆಚ್ಚೋ ಮಣಿಗೆ ತುರಿದು ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಇದ್ರ ಜೊತೆಗೆ ನಾನು ಇದು ಒಂದೇ ಆದರೆ ಇದಾಗಲ್ಲ ಅಂತೇಳಿ ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮಟೊನ ತೊಗೊಂಡಿದ್ದೀನಿ. ಈಗ ಇದನ್ನ ಏನು ಮಾಡಬೇಕಂದ್ರೆ, ಇದು ಸ್ವಲ್ಪ ಸ್ವಲ್ಪ ಉಗುರು ಉಗುರು ಇರ್ತೈತಿ, ಇದನ್ನು ಸ್ವಲ್ಪ ನಾವು ಹುರ್ಕೋಬೇಕು. ಹುರ್ಕೊಳ್ಳೋಣ ಈಗ ಒಂದು ಕಡಾಯ್ದೊಳಗೆ ಸ್ವಲ್ಪ ಬೇಸ್ ಇದು ಎಲ್ಲ ನೀರಿನ ಅಂಶ ಇರುತ್ತಲ್ಲ, ಹೋಗೋವರೆಗೂ ಹುರ್ಕೋಬೇಕು. ಈಗ ಗ್ಯಾಸ್ ಹಚ್ಬಿಟ್ಟು ಇದನ್ನೆಲ್ಲದನ್ನು ಹುರ್ಕೊಳ್ಳೋಣ. ಬೀಟ್ರೂಟ್ ಪಲ್ಯನ ಹಂಗೆ ಕೊಯ್ದ್ಬಿಟ್ಟು ಉಪ್ಪು ಹಾಕ್ಕೊಂಡು ತಿನ್ಬೇಕಂತಾರ, ಆದ್ರೆ ತಿನ್ನಕ್ಕೆ ಅದು ಹೋಗಂಗಿಲ್ಲ. ಕೆಲವೊಂದು ಹುಡುಗರು ಅವೆಲ್ಲ ತಿನ್ನಂಗಿಲ್ಲ ಹಂಗೆ. ಎಷ್ಟೇ ನಾವು ಕೊಯ್ದು ಉಪ್ಪು ಹಾಕಿ ಕೊಟ್ರು ಅವರು ತಿನ್ನಂಗಿಲ್ಲ. ಅದಕ್ಕೆ ಈ ರೀತಿಯಾಗಿ ಪಲ್ಯ ಮಾಡಿದರೆ ಊಟ ಮಾಡ್ತಾರೆ. ಇದ್ರದ್ದು ಜ್ಯೂಸನ್ನು ಕುಡಿತಾರ. ನಾನು ಕುಡ್ದಿದ್ದೆ. ಪ್ರೆಗ್ನೆಂಟ್ ಇರೋ ಟೈಮಲ್ಲಿ ನಾನು ಕೂಡ ಇದ್ರದ್ದು ಜ್ಯೂಸನ್ನು ಕುಡ್ಕೊಂಡಿದ್ದೆ. ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಇರುವಾಗ ಈ ರೀತಿ ಜ್ಯೂಸು ಮಾಡಿಕೊಂಡು ಕುಡಿದ್ರೆ ಚಲೋ ಆಗುತ್ತೆ. ಹೆಂಗಂದ್ರೆ, ಇದನ್ನು ಸಣ್ಣ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಬೀಟ್ರೂಟು ಸಣ್ಣದು ಹೋಳು ಹೋಳು ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸರ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಮಿಕ್ಸರ್ ಮಾಡಿಕೊಂಡು ಅದನ್ನು ಸೋಸ್ಕೋಬೇಕು. ಸೋಸ್ಕೊಂಡು ಅದಕ್ಕೆ ನಮ್ಗೆ ಸ ನಿಮ್ಗೆ ಸಿಹಿ ಸಿಹಿಯಾಗಿ ಕುಡಿಯೋಕೆ ಇಷ್ಟಪಡ್ತಿದ್ರೆ ಸಕ್ಕರೆ ಹಾಕೋಬೋದು. ನಾವು ಸಿಹಿಯ ಕುಡಿಯೋಕೆ ಇಷ್ಟ ಇಲ್ಲ ಅಂತಂದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿಬೇಕು.
ಇದರಿಂದ ರಕ್ತ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಕೂಡ ಪ್ರೆಗ್ನೆಂಟ್ ಇದ್ದಾಗ ನ್ಯಾಚುರಲಾಗಿ ಬ್ಲಡ್ಡನ್ನು ಪಡ್ಕೋಬೇಕು ಅನ್ನೋಕ್ಕೋಸ್ಕರ ಹೋಗದೇ ಇದ್ರೂ ಕೂಡ ನಾನು ಇದನ್ನು ಹೆಂಗಾದರೂ ಮಾಡಿ ಕುಡಿತಾ ಇದ್ದೆ. ಡೈಲಿ ಒಂದು ಗ್ಲಾಸ್ ಕುಡಿತಾ ಇದ್ದೆ ಇದನ್ನು. ಏನೂ ಮಾಡೋಕ್ಕಾಗಲ್ಲ, ನ್ಯಾಚುರಲ್ ಬ್ಲಡ್ ಬೇಕಂದ್ರೆ ನಮ್ಗೆ ಮನೆಯಲ್ಲಿ ಇರೋ ಏನಾದರೂ ಈ ಥರ ರೀತಿ ಮಾಡಿಕೊಂಡು ಕುಡಿಬೇಕು. ಇಲ್ಲಾಂದರೆ ನಾವು ಈ ರೀತಿ ಮಾಡಲಿಲ್ಲ, ಪ್ರೆಗ್ನೆಂಟ್ ಡೆಲಿವರಿ ಟೈಮಲ್ಲಿ ಬ್ಲಡ್ ಕಡಿಮೆ ಇತ್ತು ಅಂತಂದರೆ ಇಮಿಡಿಯೇಟಾಗಿ ನಮ್ಗೆ ಬ್ಲಡ್ ಹಾಕ್ತಾರೆ ಅವರು. ಆ ರೀತಿ ಬ್ಲಡ್ ಹಾಕಿಸ್ಕೊಳ್ಳೋ ಬದಲು ನಮಗೆ ಹೋಗದೇ ಇದ್ರೂ ಚಿಂತಿಲ್ಲ, ಎಷ್ಟಾದರೂ ಗಟ್ಟಿ ನಿರ್ಧಾರ ಮಾಡಿಕೊಂಡು ಇದನ್ನು ಕುಡಿದು ಬಿಟ್ಟರೆ ನಮ್ಗೆ ಆ ಬ್ಲಡ್ ಹಾಕೋ ಅವಶ್ಯಕತೆನೇ ಇರೋಂಗಿಲ್ಲ. ಪ್ರೆಗ್ನೆಂಟ್ ಇರೋರು ಎಲ್ಲರೂ ಕೂಡ ಇದೇ ರೀತಿನ ಜ್ಯೂಸ್ ಮಾಡಿಕೊಂಡು ಕುಡೀರಿ. ಇದು ಸ್ವಲ್ಪ ನೀರಿನ ಅಂಶ ಹೋಗಬೇಕು, ನೀರಿನ ಅಂಶ ಹೋಗೋವರೆಗೂ ಸ್ವಲ್ಪ ಹುರ್ಕೋಬೇಕು, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಂಗೇನೋ ಕೊಯ್ದ್ಬಿಟ್ಟು ಪಲ್ಯ ಮಾಡ್ತಾರೆ, ಅದು ಒಂದು ರೀತಿ. ಹೆಂಗೆ ಮಾಡಿದರೂ ಚಲೋ ಆಗುತ್ತೆ. ನಾವು ಒಟ್ಟಿನಲ್ಲಿ ಮಾಡೋ ಮೆಥಡು ಮತ್ತು ಮಾಡೋ ವಿಧಾನ ಅದಕ್ಕೆಲ್ಲ ಕರೆಕ್ಟಾಗಿ ಎಲ್ಲದನ್ನು ಹಾಕಿದ್ರೆ ಸರಿಯಾಗಿ ರುಚಿಯಾಗಿ ಆಗುತ್ತೆ. ಉಪ್ಪು ಖಾರ ಇವೆಲ್ಲಷ್ಟು ಕರೆಕ್ಟಾಗಿದ್ರೆ ಅಡುಗೆ ಕರೆಕ್ಟಾಗಿ ರುಚಿಯಾಗೇ ಬರ್ತೈತೆ. ನೋಡಿರಿ ಫ್ರೆಂಡ್ಸ್, ಈ ರೀತಿಯಾಗಿ ನಾನು ಹುರ್ಕೊಂಡಿದ್ದೀನಿ. ಈಗ ನೀರಿನ ಅಂಶ ಎಲ್ಲ ಹೋಗ್ಯದ. ಇದನ್ನು ನಾನೀಗ ಒಂದು ಪ್ಲೇಟಿಗೆ ತಕ್ಕೋತೀನಿ. ಈ ಬೀಟ್ರೂಟ್ ಪಲ್ಯನ ಮಾಡುವಾಗ ಒಂದು ನೆನಪು ಬರೋದೇನಪ್ಪ ಅಂತಂದ್ರೆ, ನಾವು ಚಿಕ್ಕೋರಿದ್ದಾಗ ನಾವು ಚಿಕ್ಕೋರಿದ್ದಾಗ ಸ್ಕೂಲ್ಗೆ ಹೋಗ್ತಾ ಇದ್ವಿ ನಮ್ಮೂರಲ್ಲಿ, ಮಸ್ಕಿ ಊರಲ್ಲಿ. ಯಾವ ಸ್ಕೂಲಪ್ಪ ಅಂದ್ರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಕೇಂದ್ರ ಶಾಲೆ ಮಸ್ಕಿ. ಇಲ್ಲಿ ಓದುವಾಗ ನಮ್ಮದು ನಾಲ್ಕನೇ ಕ್ಲಾಸ್ ಓದ್ತಾ ಇದ್ದೆ ನಾನು, ನಾಲ್ಕನೇ ತರಗತಿಯಲ್ಲಿ. ಅಲ್ಲಿ ಓದುವಾಗ ಒಬ್ಬರು ನಮ್ಮ ಮೇಡಮ್ಮು ಕಲಾವತಿ ಟೀಚರ್ ಅಂತ ಹೇಳಿದರು. ಅವರು ಅವರು ಡೈಲಿ ಟಿಫನ್ ತರ್ತಾಯಿದ್ರು, ಅವರು ಕ್ಯಾರಿಯರ್ ತರ್ತಾಯಿದ್ರು. ನಾವು ಕೂಡ ಅಲ್ಲೇ ಊಟ ಮಾಡ್ತಾಯಿದ್ವಿ ತೊಗೊಂಡೋಗಿ. ಆವಾಗ ಒಂದಿನ ಏನಾಯ್ತಪ್ಪ ಅಂತಂದ್ರೆ, ಅವರು ನಮ್ಮ ಕ್ಲಾಸಲ್ಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಊಟ ಮಾಡೋ ಟೈಮಲ್ಲಿ ನಮ್ಮನ್ನ ಕರೆದ್ಬಿಟ್ಟು ಬರ್ರಿ ಇಲ್ಲಿ ಅಂತಂದರು. ನಾವು ಏಕೋ ಏನಂತ ಹೋದ್ವಿ. ಹೋದ್ರೆ ಅವರು ಇದು ಇದೇ ರೀತಿ ಬೀಟ್ರೂಟ್ ಪಲ್ಯನ ಮಾಡಿ ನಮ್ಗೆ ತಂದಿದ್ರು. ತಗೋರಿ ಇದು ಬೀಟ್ರೂಟ್ ಪಲ್ಯನ ಊಟ ಮಾಡಿರಿ ಅಂತಂದರು. ಇಲ್ಲರಿ ನಾವು ಊಟ ಮಾಡಂಗಿಲ್ಲ ಅದನ್ನು, ಒಲ್ರಿ ಅಂತಂದ್ವಿ. ಆದರೆ ಏ ಚೆನ್ನಾಗೈತಿ, ಊಟ ಮಾಡ್ಬೇಕು ಇದನ್ನು, ಚಲೋ ಆರೋಗ್ಯಕ್ಕೆ ಒಳ್ಳೇದು, ತಗೋರಿ ಅಂತಂದು ಅಂದರು. ಅದಕ್ಕೆ ನಾವು ಅಯ್ಯೋ ಬೇಡ ಅಂದರು ಮೇಡಮ್ ಕೊಡ್ತಾ ಇದ್ದಾರೆ ಅಂತಂದು ಸುಮ್ಮನೆ ನಾವು ತಿನ್ನೋದಿಲ್ಲ ಏನಿಲ್ಲ ಅಂತ ತೊಗೊಂಬಂದ್ವಿ. ತೊಗೊಂಡು ಬಂದು ಒಂದು ಸ್ವಲ್ಪ ಊಟ ಮಾಡಿದ್ವಿ. ಅಬ್ಬಬ್ಬ, ರುಚಿ ಅಂತೂ ಸೂಪರಾಗಿತ್ತು. ಆವತ್ತಿಂದ ನಾನು ಈ ಬೀಟ್ರೂಟ್ ಪಲ್ಯನ ಊಟ ಮಾಡಾಕತ್ತೀವಿ. ಮೊದಲೆಲ್ಲ ಅವ್ರು ಕೊಡೋಕ್ಕಿಂತ ಮುಂಚೆಗೆ ನಾವು ಯಾವತ್ತೂ ಊಟ ಮಾಡಿದ್ದಿಲ್ಲ. ಅವ್ರು ಕೊಟ್ಟ ಮೇಲೆ ಅದನ್ನು ತಿಂದಮೇಲೆ ನಮ್ಗೆ ಮತ್ತೆ ಮನೇಲಿ ಬಂದು ಮಾಡಿಕೊಡು ಅಂಥೇಳಿ ಮಾಡಿಸ್ಕೊಂಡು ಊಟ ಮಾಡ್ತಿದ್ವಿ. ಈ ಬೀಟ್ರೂಟ್ ಪಲ್ಯ ಮಾಡಿದಾಗ ನಮ್ಗೆ ಅವ್ರು ನೆನಪಾಗುತ್ತೆ. ಯಾಕಂದ್ರೆ ಈಗ ಅವರು ಇಲ್ಲ, ತೀರ್ಕೊಂಡಿದ್ದಾರೆ. ಅವ್ರು ತೀರ್ಕೊಂಡ್ರು ಕೂಡ ಅವ್ರನ್ನ ನಾವು ನೆನ್ಪು ಮಾಡ್ಕೊಳ್ಳೋದಂದ್ರೆ ಅವ್ರು ಮಾಡಿರೋ ಒಂದು ಒಳ್ಳೆ ಕೆಲಸದಿಂದ ನಮ್ಗೆ ಅವರು ನೆನಪಾಗ್ತಾರೆ. ಅದಕ್ಕೆ ಹೇಳೋದು, ನಾವು ಇರೋಷ್ಟು ದಿನವೂ ಯಾರಿಗಾದರೂ ಒಳ್ಳೆಯದನ್ನು ಮಾಡಿ ಹೋಗಬೇಕು. ನಾವು ಹೋದ್ಮೇಲೂ ಕೂಡ ನಮ್ಮನ್ನು ನೆನೆಯೋದಂದರೆ ನಾವು ಮಾಡಿದಂಥ ಒಳ್ಳೆ ಕೆಲಸ ಮಾತ್ರ ನಮ್ಮನ್ನ ನೆನ್ಪು ಮಾಡ್ಕೊಳ್ಳುತ್ತೆ. ಹಾಗಾಗಿ ಯಾರಿಗೂ ಒಳ್ಳೇದು ಮಾಡಲಿಕ್ಕೂ ಚಿಂತಿಲ್ಲ, ಕೆಟ್ಟದ್ದು ಮಾತ್ರ ಬಗ್ಗಿಸ್ಬೇಡಿ. ನಿಮ್ಮ ಕೈಲಾದರೆ ಒಳ್ಳೇದು ಮಾಡಿ, ಇಲ್ಲಾಂದ್ರೆ ಬಿಟ್ಬಿಡಿ, ಕೆಟ್ಟದ್ದು ಮಾತ್ರ ಮಾಡೋಕೆ ಹೋಗಬೇಡಿ. ಈಗಿದು ಎಣ್ಣೆ ಕಾದದ,
ನಾನು
ಇದಕ್ಕೆ ಸ್ವಲ್ಪ ಜೀರಿಗೆ, ನೀವು ಉಣ್ಣಲ್ಲ ಅಂದ್ರೆ ನಿಮ್ಗೆ ಬೇರೆ ಮಾಡ್ಕೊಡ್ತೀನಿ. ಇದಕ್ಕೆ ಸ್ವಲ್ಪ ಕರಿಬೇವು ಹಾಕಿ ಈಗ ಈರುಳ್ಳಿನ ಹಾಕ್ತಾಯಿದ್ದೀನಿ, ಟೊಮೆಟೊನು ಹಾಕೊಳ್ರಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ಈಗ ಈ ಈರುಳ್ಳಿ ಎಲ್ಲ ಕೆಂಪಾಗೋವರೆಗೂ ಹುರ್ಕೋಬೇಕು. ಇದು ಸ್ವಲ್ಪ ಹುರ್ಕೊಂಡಿದೀವಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೋಬೇಕು. ನೋಡ್ರಿ ಫ್ರೆಂಡ್ಸ್, ಈ ರೀತಿ ಆಗಿದೆ ಇದು. ಇವಾಗ ನಾನು ಖಾರ ಮತ್ತು ಅರಿಶಿನ ಪುಡಿನ ಹಾಕೊಳ್ತೀನಿ.
ಇದು ಮೊದಲೇ ಸಿಹಿ ಇರ್ತದೆ, ಸ್ವಲ್ಪ ಸ್ವಲ್ಪ ಖಾರ ಹಾಕಿ ಮಾಡಿದ್ರನ ಅದು ಸ್ವಲ್ಪ ರುಚಿ ಅನಿಸೋದು. ಇದನ್ನೆಲ್ಲ ಕಲಸ್ಕೋರಿ ಹಿಂಗೆ. ಈಗ ಇದನ್ನು ಹಾಕ್ರಿ ಇದಕ್ಕೆ. ನಾನಿನ್ನೂ ಆ ಕಡೆ ಸ್ಕೂಲ್ ತ ಸ್ಕೂಲ್ ಹತ್ರ ಹೋದಾಗ ನನ್ಗೆ ಇದೇ ಊರಿಗೆ ನನ್ಗೆ ಮದುವೆ ಆಗಿ ಕೊಟ್ಟಿದ್ದು, ನಾವು ಇಲ್ಲೇ ಇರೋದಿಲ್ಲ. ಆ ಸ್ಕೂಲ್ಗೆ ಹೋದಾಗ ನನ್ಗೆ ಅಲ್ಲಿರೋ ಟೀಚರ್ಸ್ ಎಲ್ಲರೂ ಕೂಡ ನೆನಪಾಗ್ತಾರೆ. ಆದರೆ ನಾವು ನೋಡಿರೋ ಟೀಚರ್ಸ್ ಈಗ ಒಂದು ಮೂರು ಜನ ನಾಲ್ಕು ಜನ ಬಿಟ್ಟರೆ ಎಲ್ಲರೂ ಚೇಂಜ್ ಆಗಿಬಿಟ್ಟಿದ್ದಾರೆ, ಬೇರೆ ಬೇರೆ ಕಡೆ ಹೋಗಿದ್ದಾರೆ ಟೀಚರ್ಸ್ ಎಲ್ಲರೂ. ನಮ್ಗೆ ಗೊತ್ತಿರೋ ಹಾಗೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಇರೋ ಟೀಚರ್ಸು ಈಗ ಯಾರೂ ಇಲ್ಲ, ಒಂದಿಬ್ಬರೇ ಮೂವರು ಅಷ್ಟೇ ಇದ್ದಾರೆ. ಆಯಿತು, ಮತ್ತೆ ಎಲ್ಲರೂ ಚೇಂಜ್ ಆಗ್ಯಾರ. ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಡ್ರಿ. ಇದಕ್ಕೆ ನೀರಾಯಿತು ಏನಾಯಿತು ಹಾಕೋಕೆ ಹೋಗಬೇಡಿ. ನೀರು ಹಾಕಿದ್ರೆ ಟೇಸ್ಟ್ ಹೊರ್ಟೋಗುತ್ತೆ. ಹಾಗೆ ಇದು ಮಾಡ್ಬೇಕು ಇದನ್ನು. ನೀರು ಹಾಕಿ ಕುದಿಸೋಕೆ ಎಲ್ಲ ಹೋಗಬೇಡಿ. ಇದು ನೀರಿನ ಅಂಶ ಇದರಲ್ಲಿ ಇರೋದ್ರಿಂದ ಅದೇ ಸರಿ ಹೋಗುತ್ತೆ, ಮತ್ತೆ ನೀರು ಹಾಕೋ ಅವಶ್ಯಕತೆ ಇರಲ್ಲ ಇದಕ್ಕೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಕೊತ್ತಂಬರಿ ಸೊಪ್ಪಿಗೆ ನಾನು ಈ ರೀತಿಯಾಗಿ ಮೇಲ್ಗಡೆ ಒಂದು ಕವರು ಮತ್ತು ತಳದಲ್ಲಿ ಒಂದು ಕ ಪೇಪರ್ ಹಾಕೊಂಡು ಇಟ್ಕೊಂಡಿದ್ದೀನಿ. ಯಾಕಂದರೆ ಇದು ನೋಡಿ ನೀರಿನ ಅಂಶ ಒಂದು ಸ್ವಲ್ಪ ಇಲ್ಲ, ನೀರನ್ನೆಲ್ಲ ಅದು ಹೀರ್ಕೊಳ್ಳುತ್ತಂತ ಹೀಗೆ ಮಾಡಿದ್ದೀನಿ. ಇದು ಪ್ಲೇಟನ್ನು ಮುಚ್ಚಿದಾಗ ಇದರಲ್ಲಿರೋ ನೀರೆಲ್ಲ ಇದ್ರ ಮೇಲೆ ಬಿದ್ದುಬಿಟ್ಟು ಇದು ಕೂಡ ಪಲ್ಯ ಕೂಡ ಕೊಳತೋಗುತ್ತೆ. ಹಾಗಾಗಿ ಈ ಪೇಪರನ್ನು ಯೂಸ್ ಮಾಡಿದ್ದೀನಿ. ಇದು ನಿಮ್ಗೆ ಚಲೋ ಅನಿಸುತ್ತೆ ಅಂದರೆ ನೀವು ಕೂಡ ಇದೇ ರೀತಿಯಾಗಿ ಮಾಡಿರಿ. ಎಲ್ಲ ಕಲಿಸ್ಕೊಂಡು ಒಂದು ಸರ್ತಿ ಇದನ್ನು ರುಚಿ ನೋಡಿ, ಏನಾದರೂ ಉಪ್ಪು ಕಡಿಮೆ ಆಗಿದ್ದರೆ, ಖಾರ ಕಡಿಮೆ ಆಗಿದ್ದರೆ ಇವಾಗಲೇ ಕಲಿಸ್ಕೊಳಕ್ಕೆ ಬರ್ತದ. ಒಂದು ಸರ್ತಿ ರುಚಿ ನೋಡ್ಬಿಡೋಣ.
ಹ್ಞೂ ಉಪ್ಪು ಖಾರ ಕರೆಕ್ಟಾಗಿದೆ ಫ್ರೆಂಡ್ಸ್, ರುಚಿನೂ ಸಖತ್ತಾಗೈತಿ. ಆಯ್ತು, ಇದಿಷ್ಟೇ ಸಾಕು, ಆಫ್ ಮಾಡೋಣ. ನೋಡಿ ನಮ್ಮದು ಕ್ಯಾಬೇಜ್ ಪಲ್ಯ ಅಲ್ಲ, ಸಾರಿ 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 ಬೀಟ್ರೂಟ್ ಪಲ್ಯ. ಬೀಟ್ರೂಟ್ ಪಲ್ಯ ಚಪಾತಿ ರೆಡಿ ಆಗ್ಯದ. ಈ ಬೀಟ್ರೂಟ್ ಪಲ್ಯ ಅಂತೂ ತುಂಬಾ ಟೇಸ್ಟಿಯಾಗ್ಯದ. ಇವು ಚಪಾತಿ ಮನೆ ಎಣ್ಣೆ ಹಚ್ಚಿ ಮಾಡಿದ ಚಪಾತಿ ತುಂಬಾ ಸ್ಮೂತ್ ಅಂದ್ರೆ ಮೆತ್ತಗಂದ್ರೆ ಮೆತ್ತಗದವ. ಭಾರಿ ಸೂಪರ್ ಕಾಂಬಿನೇಷನ್ ಆಗುತ್ತೆ ಇದು ಕ್ಯಾಬೇಜ್ ಪಲ್ಯ. ಇದು ಸಾರಿ, ಬರೀ ಯಾವಾಗಲೂ ಕ್ಯಾಬೇಜ್ ಪಲ್ಯ ಮಾಡಿ ಮಾಡಿ ಕ್ಯಾಬೇಜ್ ಪಲ್ಯನೇ ಬರ್ತೈತೆ. ಬೀಟ್ರೂಟ್ ಪಲ್ಯ ಅದು ಚಪಾತಿಗೆ ಅಷ್ಟೇನೂ ಅಲ್ಲ, ಅನ್ನಕ್ಕೂ ತುಂಬ ಟೇಸ್ಟ್ ಆಗುತ್ತೆ. ಈ ರೀತಿ ಅನ್ನಕ್ಕೆ ಕಲಿಸ್ಕೊಂಡ್ರೆ ಬಿಸಿ ಅನ್ನ ಆದ್ರೆ ಇನ್ನೂ ಸಖತ್ತಾಗಿ ಆಗುತ್ತೆ. ಇದು ನಿನ್ನೆ ರಾತ್ರಿ ಉಳಿದಂಥ ಅನ್ನ ಇದು. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂತು. ಈ ಬೀಟ್ರೂಟ್ ಪಲ್ಯ ಮಾಡಿದ್ರೆ ಅನ್ನಕ್ಕೆ ಮತ್ತು ಚಪಾತಿಗೆ ಎರಡಕ್ಕೂ ಆಗುತ್ತೆ. ಅನ್ನಕ್ಕೆ ಮತ್ತು ಸಪ್ರೇಟಾಗಿ ಏನಾದರೂ ಮಾಡ್ಬೇಕಂತೇನು ಇಲ್ಲ, ಇದು ಒಂದು ಮಾಡ್ಕೊಂಬಿಟ್ರೆ ಸಾಕು. ಚಪಾತಿ ಮಾಡ್ಕೊಂಡಂದ್ರೆ ಅನ್ನಕ್ಕೂ ಸರಿ ಹೋಗ್ಬಿಡ್ತೈತಿ. ಒಂದು ಅಡುಗೆ ನಮ್ಗೆ ತಪ್ಪಿದಂಗೆ ಆಗುತ್ತೆ. ಎರಡಕ್ಕೂ ಸೇರಿಸಿ ಒಂದೇ ಐಟಮ್ ಅಡುಗೆ ಆಗುತ್ತೆ ನಮ್ಗೆ, ಈಸಿ ಆಗುತ್ತೆ, ಕೆಲಸನೂ ಕಡಿಮೆ ಆಗುತ್ತೆ. ತುಂಬಾ ರುಚಿಯಾಗೈತಿ ಬೀಟ್ ಬೀಟ್ರೂಟ್ ಪಲ್ಯ. ನೀವು ಈ ರೀತಿ ಮಾಡ್ತಿದ್ರೆ ಸರಿ, ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಒಂದು ಸರ್ತಿ ಈ ರೀತಿ ಮಾಡ್ಕೊಂಡು ಊಟ ಮಾಡಿರಿ, ತುಂಬಾ ರುಚಿಯಾಗುತ್ತೆ. ಮತ್ತು ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಸರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ವಿಡಿಯೋ ನೋಡೋಕ್ಕಿಂತ ಮುಂಚೆನೇ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಇಷ್ಟ ಆದರೆ ಲಾಸ್ಟಲ್ಲಿ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.